ಅಲ್ಲಿ ಕಾರ್ಪೊರೇಷನ್ ಕಮಿಷನರ್ ನೇತೃತ್ವದ ಒಂದು ಟಾಸ್ಕ್ ಫೋರ್ಸು, ಎಲ್ಲ ತಹಶೀಲ್ದಾರ್, ಎ ಸಿ ಆಯಾ ತಾಲೂಕಿನಲ್ಲಿ ಅಲ್ಲಲ್ಲಿ ತಹಶೀಲ್ದಾರ್ಸು, ಎ ಸಿಸು, ಅಲ್ಲೆಲ್ಲ ಇಂಜಿನಿಯರ್ಸು ಎಲ್ಲ ಕೂಡಿ ಅಲ್ಲಿ ಒಂದು ಟಾಸ್ಕ್ ಫೋರ್ಸು, ಇನ್ಕ್ಲೂಡಿಂಗ್ ಪೊಲೀಸ್ ಮಾಡಲಿಕ್ಕೆ ಸೂಚನೆ ಕೊಟ್ಟಿದೆ. ಮತ್ತು ಎಲ್ಲರೂ ಇನ್ಸ್ಪೆಕ್ಟ್ ಮಾಡೋರು ನಿನ್ನೆನೂ ಕೂಡ ಇನ್ಸ್ಪೆಕ್ಟ್ ಮಾಡಿದ್ದಾರೆ. ಈಗ ನಾನು ಖುದ್ದಾಗಿ ಎಲ್ಲ ಇದನ್ನು ಬಿಟ್ಟು ನಾನು ಬೆಂಗಳೂರಿಂದ ಇಲ್ಲಿ ಬಂದಿದ್ದೇನೆ. ರಾತ್ರಿ ಬಂದು ಇವತ್ತು ನಾನು ಎಲ್ಲ ಕಡೆನೂ ವಿಸಿಟ್ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ಈ ರೀತಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದ್ದಾವೆ ಅಲ್ಲೆಲ್ಲ ವಿಸಿಟ್ ಮಾಡ್ತಾ ಇದ್ದೀನಿ. ಈಗ ಪ್ರಮುಖವಾಗಿ ಆಗ್ಬೇಕಾಗಿದ್ದು ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ. ಸುಮ್ಮನೆ ಬಂದು ತಾವು ಪ್ರತಿ ವರ್ಷ ಈ ರೀತಿ ಆದ್ಮೇಲೆ ನಾವು ಬಂದು ನೋಡ್ಕೊಂಡು ಹೋಗೋದು, ಮತ್ತೆ ಮತ್ತೊಮ್ಮೆ ಮಳೆ ಆದ್ಮೇಲೆ ಮತ್ತೆ ಅದೇ ಮರುಕಳಿಸಬಾರ್ದು ಇವತ್ತು ದಿವಸ. ಈಗ ಒತ್ತುವರಿಗಳಾಗಿದ್ದಾವೆ. ಈಗ ಹೇಳಿದ್ರಲ್ಲ, ಈಗ ಇಬ್ರಾಹಿಂ ಇದೇ ಒಂದು ಆ ಲೆಂತ್ ನಲ್ಲಿ ನೋಡಿದ್ರೆ ಇಬ್ರಾಹಿಂ ರೋಜಾ ಟು ಯಾವ ದರ್ಗಾ ಅದು, ಮಕ್ಕಾ ದರ್ಗಾ ದರ್ಗಾ ಒಂದು ಕಿಲೋಮೀಟರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಒಂದು ದಿವಸ ಲ್ಯಾಂಡ್ ಎಕ್ವಿಷನ್ ಆಗಿದೆ. ಅದು ಎಸ್ ಐದಿಂದ ಇಪ್ಪತ್ತೈದು ಮೀಟರ್ ಅಂದ್ರೆ ಎಂಬತ್ತು ಫೂಟು. ಆ ಎಂಬತ್ತು ಫೂಟ್ ಹೋಗಿ ಒಂದು ದಿವಸ ಎಲ್ಲ ಎನ್ಕ್ರೋಚ್ ಆಗಿಬಿಟ್ಟಿದೆ. ಹೀಗಾಗಿ ಇವತ್ತೊಂದು ದಿವಸ ನೀರು ಬರ್ತಾ ಇದಾವೆ. ಈಗ ಹೊರತಿಯವ್ರು ಹೇಳ್ತಾ ಇದ್ರು ಹತಾಲಟ್ಟಿ ಕಣ್ಮುಚ್ನಾಳದಿಂದ ನೀರು ಬರ್ತದೆ. ಆ ಕಡೆ ನಾನು ಇದಕ್ಕಿಂತ ಮುಂಚೆ ಅಲ್ಲಿ ಭೇಟಿಯಾದಾಗ ಸೈನಿಕ್ ಸ್ಕೂಲ್ನಿಂದ ಆ ಆ ಒಂದು ಆ ಕಾರಜೋಳ ಅವರ ಗ್ಯಾಸ್ ಸ್ಟೇಷನ್ ಇಂದ ನೀರು ಬರ್ತದೆ. ಅಲ್ಲಿ ಮುಂದೆ ರೋಡ್ ಮಾಡಿದ್ಮೇಲೆ ಬ್ಲಾಕ್ ಆಗಿದೆ, ಪಿ ಡಬ್ಲ್ಯೂ ರೋಡ್ ಮಾಡಿದ್ಮೇಲೆ ಮುಂದೆ ಹೋಗುವಂಥದ್ದಾಗಿಲ್ಲ. ಅಲ್ಲಿ ಯಾರೋ ಒಬ್ರು ಆ, ವ್ಯಾಪಾರಸ್ಥರು ಹೆಸರು ಹೇಳಿದ್ರು, ಯಾರೋ ಒಬ್ರು ವ್ಯಾಪಾರಸ್ಥರಲ್ಲಿ ಬ್ಲಾಕ್ ಮಾಡಿ ಇದು ಮಾಡ್ಕೊಂಡು ಇದು ಮಾಡಿದಾರೆ ಅಂತ ರೋಡ್ ಮಾಡಿದ್ರೆ ಆ ರೋಡ್ ಮಾಡ್ಮೇಲೆ ಕಟ್ ಆಫ್ ಆಗ್ಬಿಟ್ಟಿದೆ. ಹೀಗಾಗಿ ಆ ಕಡೆಯಲ್ಲಿ ಏನು ನಾವು ಮೊದಲು ನೋಡ್ಕೊ ಬಂದ್ವಿ, ಫಸ್ಟ್ ಪಾಸ್ ಫಸ್ಟ್ ಸ್ಪಾಟ್ ಸೊಲ್ಲಾಪುರ ರೋಡಿಗೆ ಅಲ್ಲಿ ಬ್ಲಾಕ್ ಆಗಿದೆ. ಹೀಗಾಗಿ ನಾವು ಇವೆಲ್ಲವನ್ನ ಕೂಡ ನಾವು ಕಾಂಪ್ರಿಹೆನ್ಸಿವ್ ಆಗಿ ಒಂದು ಕಾಂಪ್ರಿಹೆನ್ಸಿವ್ ಆಗಿ ಇದನ್ನ ನಾನು ಡಿ ಸಿ ಅವರು ಆಸಕ್ತಿ ವಹಿಸಿದ್ದಾರೆ. ಆಮೇಲೆ ಕಾರ್ಪೊರೇಷನ್ ಕಮಿಷನರ್, ಎಲ್ಲ ಅಧಿಕಾರಿಗಳು, A D L R P D L ಎಲ್ಲರೂ ಇದ್ದಾರೆ, ಪೊಲೀಸರು ಇದ್ದಾರೆ. ನಾನು ಒಂದು ಮೊದಲು ಕೊಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ, ಯಾವುದೇ ಒತ್ತಡಕ್ಕೆ, ಯಾವುದೇ ರಾಜಕೀಯ ಇದಕ್ಕೆ, ಯಾವುದು ಕೂಡ ಮೇಯರ್ ಅವ್ರದ್ದಿರ್ಲಿ, ಎಂ ಬಿ ಪಾಟೀಲ್ ಇರಲಿ, ಯಾರು ಕಾರ್ಪೊರೇಟ್ ಇರಲಿ, ಯಾರು ಮಾಧ್ಯಮದವ್ರದ್ದು ನಿಮ್ದು ಯಾರ್ದು ಇದ್ರು ಕೂಡ ಅದನ್ನ ಒತ್ತುವರಿಯನ್ನು ತೆಗೆಸಿ, ಯಾರು ಬಡವರು ಇದ್ದಾರೆ, ಯಾವ್ದು ಮನೆಗಳಿದ್ರೆ ಬಡವರಿಗೆ ಬೇರೆ ಕಡೆ ಒಂದು ಮಾಡುವಂತ ಅವಕಾಶ ಕೊಡಿ. ಹೀಗಾಗಿ ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ ಇದನ್ನ ಇದು ಮಾಡ್ತೀವಿ ನಾವು.
ಎಷ್ಟು ದಿನಗಳ
ಆಮೇಲೆ ಇದನ್ನ ಈಗ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಸ್ಟಾರ್ಟ್ ನೋ ನೋ ಇದು ಮಾಡಿ ಹೀಗೆ ಮಾಡಿದ್ರೆ ಆಗ್ತದೆ, ಮತ್ತೆ ನೆನಪಾರಿದ ಮೇಲೆ ಮತ್ತೆ ಒತ್ತಡಗಳು ಮತ್ತು ಪ್ರೆಷರ್ ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟ್ ವರ್ಕ್ ಅದಕ್ಕೆ
ಹೀಗೆ ಇದು ಇದೆ, ಜನ ಅರ್ಥೈಸ್ಕೋತಾರೆ. ಈಗ ಹೀಗೆ ಮಾಡ್ಬಿಡ್ಬೇಕು ಅದನ್ನ. ಎಷ್ಟು ದಿವಸ ಅಲ್ಲ, ಇಮಿಡಿಯೇಟ್
ಸ್ಟಾರ್ಟ್.
ಸರ್ ಇನ್ನೊಂದು ವೈಡ್ನಿಂಗ್ ಸರ್ ಸರ್ ಇನ್ನೊಂದು ಅಡಿಷನಲ್ ಫಂಡ್ ಬೇಕಾ?
ಸ್ಟಾರ್ಟ್. ಆ
ವೈಡ್ನಿಂಗ್ ಸಲುವಾಗಿ ಅಡಿಷನಲ್ ಫಂಡ್ ಬೇಕಾ?
ಏನ್ ವೈಟ್ ವೈಟಿಂಗ್ ಏನ್ ಇಲ್ಲಿ ವೈಟಿಂಗ್ ಪ್ರಶ್ನೆ ಬಂದಿಲ್ಲ ಅಪ್ಪ. ಇಲ್ಲಿ ವಾಟರ್ ಡ್ರೈನ್ ಹೋಗಬೇಕಾಗಿದೆ, ವೈಟಿಂಗ್ ಏನ್ ಕ್ವಶನ್ ಬರ್ತದೆ ಅಲ್ಲಿ?
ಸರ್ ಇನ್ನೊಂದು ಸರ್, ಈಗ ಗುಂಟಾ ಪ್ಲಾಟ್ಗಳಲ್ಲಿ ಹೆಚ್ಚು ಈ ತರ ಅಂದ್ರೆ ಸರ್, ಈಗ
ಅದಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ. Illegal ಗುಂಟ ಇಟ್ಸೆಲ್ಫ್ is illegal, drain ಇರಂಗಿಲ್ಲ, ಏನೂ ಇರಲ್ಲ.
sir sir
ಹಾಗಾಗಿ ಕೂಡ ಈಗ ನೋಡೋಣಂತೆ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡೋಣಂತೆ.
L C D ಮ್ಯಾಗ ನಮ್ಮ ಸೆಲ್ಯೂನ್ ಇಡು ಕೈ.
ಅದಲ್ಲದೆ ನಾನು ಇವತ್ತು ಇದನ್ನ ಒಂದು ಪ್ರಾಪರ್ ಇದ್ರ ಮುಗಿದ ಮೇಲೆ ಒಬ್ಬರನ್ನ ಈ ಎಕ್ಸ್ಪರ್ಟ್ಸ್ ಅನ್ನ ಕೂಡ ಕರಿತೀನಿ.
ಹೇಳಿ ಹೇಳಿ, ಇಲ್ಲ ಇಲ್ಲ, ಕೇಳ್ರಿ, ನಾನು ಎಲ್ ಸಿ ಡಿ ಮ್ಯಾಗ ಕೈ
ಲೋ ಲೈಯಿಂಗ್ ಏರಿಯಾಸ್ ಏನಿದಾವೆ, ಒಂದು ಸಾಮೂಹಿಕವಾಗಿ ಒಂದು ಇದನ್ನ ಪ್ರಿಪೇರ್ ಮಾಡ್ಲಿಕ್ಕೆ ಒಂದು ಏಜೆನ್ಸಿಗೂ ಕೂಡ ಕೊಡ್ತೀನಿ.
ಸರ್, ಸಿ ಎಂ ಕೇಳ್ರಿ ಮುಂದೆ. ಕೇಳೇ ಬಿಡು, ಕಾವಣ ಕೇಳ.
ನಮ್ಮ ಅಧಿಕಾರಿಗಳು ಮತ್ತು ಏಜೆನ್ಸಿ ಕೂಡಿ, corporation commissioners, engineers, P W S S B ಎಲ್ಲರೂ ಕೂಡ್ಕೊಂಡು ಇವತ್ತು ದಿವಸ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಏಜೆನ್ಸಿನ ಫಿಕ್ಸ್ ಮಾಡಿ ಪೂರ್ತಿ ಸ್ಟಡಿ ಮಾಡಿ ಇವತ್ತು ದಿವಸ ಬಿಜಾಪುರ ಆ, ಆ, ನಗರದ ಸ್ಟಡಿ ಮಾಡಿ ಇವತ್ತು ದಿವಸ ಅಲ್ಲಿ ಎಲ್ಲೆಲ್ಲಿ ಡ್ರೈನ್ ಬೇಕು, ರಾಜಕಾಲುವೆಗಳು ಆಗಿದಾವೆ, ಎಲ್ಲವನ್ನು ಮಾಡಿಸಿ ಪರ್ಮನೆಂಟ್ ಪರಿಹಾರ ಕಡೆ ನಾನು ನೋಡ್ತಾ ಇದ್ದೇನೆ.
ಸರ್, ಎಲ್ ಸಿ ವೈರ್ ಮೇಲೆ.
ಟೆಂಪರರಿ ಸುಮ್ಮನೆ ಬಂದು ಭೇಟಿಯಾಗಿ ಹೋಗಿ ಇವತ್ತು ಮಾಧ್ಯಮದವ್ರ ಮುಂದೆ
ಸರ್, ಸಿ ಎಂ ಪ್ರಾಸಿಕ್ಯೂಷನ್.
ನಂಗೆ ಗೊತ್ತಿಲ್ಲ.